ಯಾಕ ಕಣೆ ರಾತ್ರಿ ನಿದ್ದೆನೇ ಬರ್ಲಿಲ್ಲ ಕನಕ. ಯಾಕ ಕಣೆ ಯಾಸೋದಿ ಕಣ್ಣು ಕೊಡ್ತಂಗೆ ಇದ್ಲು. ಎಲ್ಲೋ ಅವಳನ್ನೇ ನೆನ್ಸ್ಕೊಂಡ್ ಮನ್ಗಿದ್ದಿ ಕಣ್ ಮಗ, ಅದಕ್ಕೆಲ್ಲ ನೆನ್ಪಂದವಳೆ. ಫೋನ್ ಮಾಡಿವೆ, ಮಾತಾಡಿ ಫೋನ್ ಮಾಡಿ. ಓ ಏನು ಫೋನ್ ಮಾಡೋಣ ಯಾಕ? ಒಂದು ಅಜ್ಜ ಹೋಗ್ಬಿಟ್ಟೆ ಬರ್ತೀನಿ, ಯಾಕೋ ಜೀವ ತಡಿತಿಲ್ಲ ಕನಕ. ಹ್ಞೂ ಬಾ, ಓಟ್ ಬರೋದಿಲ್ಲ ಅಂದ್ರೆ ನೀನುವೇ ಓಟ್ ಬರೋಗು. ಹ್ಞೂ ಹೋಗ್ಬಿಟ್ಟು ನೋಡ್ಕೊ ಬರೋಗ್ ನಾನೇನೋ ಒಂದ್ಸತಿ ಏನು ಮಾಡೋಕ್ಕೆ. ಸರಿ ಹಂಗಾರೆ ನೀನು ಬೇಡ ಇರು ಇಲ್ಲೇ, ನಾನು ಹೋಗಿ ನೋಡ್ಕೊ ಬರ್ತೀನಿ. ಸರಿ ಕತ್ತು ಹೋಗ್ಬಿಟ್ಟು ಬಾಣೆ. ಅದಕ್ಕೆ ನಂಗೆ ಮಕನ ಗಂಟ ಕಣ್ಣಂಗಿದ್ದೀಯ ನೀನು? ಯಾರವ ಯಾರು ನಿನ್ನ ಮಗಳಿಗೆ ಕೆಲಸ ಮಾಡ್ಕೊಂತಂದರು? ಒಂಚೂರು ಬುದ್ಧಿ ಇಲ್ವ ನಿನಗೆ? ಬುದ್ಧಿ ಇಲ್ವಣೆ? ಅದಕ್ಕೆ ನಂಗೆ ಅಡಿಗೆ? ಅಯ್ಯೋ ಬುಡಕ, ನಾನೇನು ಈ ಮನೇಲಿ ಲೆಕ್ಕಕ್ಕಿದ್ದಾನಕ ಹೇಳ್ತೀಯಲ್ಲ, ನನ್ನ ಲೆಕ್ಕಕ್ಕೂ ತಕೊಂಡಿಲ್ಲ ಪುಕ್ಕಕ್ಕೂ ತಕೊಂಡಿಲ್ಲ. ಏನು ನಮ್ಮ ಮನೆ ಬರೋ ಸರಿಲ್ಲ, ಹೆಂಗೋ ಇರೋ ಗಂಟೆ ಕಾಲ ತಳ್ಕೊಂಡು ಹೋಗ್ಬೇಕು. ಏನು ಓದ್ಕೊಂಡಿದ್ದ ನಿನಗೆ? ಏನಾಗಿದ್ದದ ಮಗ? ಯಾಕೆ ನಂಗೆ ಅಡಿಗೆ ನೀನು? ಯಾಕೆ ಹಿಂಗೆ ಅಡಿಗೆ? ಏನು ಕಮ್ಮಿ ಮಾಡಿದಾರನ, ಏನು ಅರೆ ಮಾಡಿದಾರು? ಇಲ್ಲ ನೀನು ಸಾಮಾನು ತಂದು ಹಾಕ್ಬೇಕು, ನೀನು ಸಾಮಾನು ತಂದು ಕೊಟ್ರು ಮಾತ್ರ ಇಟ್ಟಿಕ್ತೀವಿ, ಇಲ್ಲಿ ಇಟ್ಟಿಕ್ಕಿಲ್ಲ ಅಂದಿದ್ದಾರ? ಯಾಕಂಗಡಿಯ ನೀನು? ಬುದ್ಧಿಲ್ವ ನಿನಗೆ? ಬುದ್ಧಿಲ್ವನೇ ನಿನಗೆ? ಹೋಗವತ್ತಾಗ ಏನಾರು ಮಾಡ್ಕೊ. ಅಲ್ಲ ಬೆಣ್ಣು ಹೆಂಗೋ ಈಗ ನಾನು ಹೇಳೋದೊಂದು ಯಾವುದೋ ದುಡ್ಡು ಸಿಕ್ತು, ಅಯ್ಯೋ ನಾನು ಹೆಡ್ತಿ ಆ ಕಳ್ಳಿ ಆ ಕಾಲದಿಂದನೂ ನನ್ನ ಹೆಡ್ತಿ ನೆಮ್ಮದಿಯಾಗಿ ಮಡಿಕೊಂಡಿಲ್ಲ ಅಂದ್ಬಿಟ್ಟು ಅವ ಇದ ಒಂದು ಚೈನ್ ಮಾಡಿಸ್ತು. ಮಾಡಿಸ್ಕೊಂಡು ಹೆಂಗೋ ಬದುಕ್ಲಿ ಬಿಡು, ಯಾರು ಬದುಕಿದ್ರು ಯಾರು ಬದುಕಿದ್ರಲ್ಲೇ ನಿನ್ನ ಮಗ ಸೊಸೆ ತಾನೆ, ಖುಷಿ ಪಡ್ಬೇಕು ನೀನು, ಸಂಕಟ ಪಟ್ಟು ಸಾಯ್ಬೇಕು ನೀನು. ಹಂಗೆಲ್ಲ ನಿನ್ನ ಜಗಳಕ್ಕೆ ಬಿದ್ದೆ ಬೆಣ್ಣು ಅಷ್ಟೊಂದು ಬೇಜಾರು ಮಾಡ್ಕೊಂಡದೆ. ಅತ್ತೆ ಹೆಂಗೆ ಬೇಜಾರು ಮಾಡ್ಕೊಂಡದಲ್ಲ, ಸಪ್ಕದಲ್ಲ ಅಂತ ಅಷ್ಟು ಬೇಜಾರು ಮಾಡ್ಕೊಂಡು ಕೂತಾಳೆ ಅವಳು. ನಿನಗೆ ಬುದ್ಧಿ ಇಲ್ವ ಸ್ವಲ್ಪನೂ? ಬುದ್ಧಿ ಇಲ್ವಣೆ ಮಗ? ಯಾಕೆ ಹಿಂಗೆ ಅಡಿಗೆ ನೀನು? ಏಯ್ ಹೋಗವತ್ತಾಗೆ ಏನಾರು ಮಾಡ್ಕೊಳ್ಳಿತ್ತಾಗ ನಮ್ಗೆ ಹಾಕಿಲ್ಲ ಕತೆ. ಎಲ್ಲಾರೇ ನೀನು ಅಯ್ಯೋ ತಗ ಬಂದವ್ರು ಹೆಂಗೋ ಬದುಕ್ತವ್ರಲ್ಲ, ನನ್ನ ಮಕ್ಕಳು ನನ್ನ ಸೊಸೆ ನಮ್ಮ ಮೊಮ್ಮಕ್ಳೆಲ್ಲವ ಚೆನ್ನಾಗಿ ನೋಡ್ಕೊಳ್ಳೋದ. ಇನ್ನೂ ಖುಷಿ ಪಡಬೇಕು ನೀನು, ಇನ್ನೂ ಅವ್ರಿಗೆ ಆದಷ್ಟು ನೀನೇ ಸಹಾಯ ಮಾಡಬೇಕು. ಅಂಥದ್ರಲ್ಲಿ ನೀನು ಹಿಂಗೆ ಆಡ್ತೀಯಲ್ಲ ನೀನು ಸರಿನೇ ನೀನು? ಯಾಕನೆ ಹೊಟ್ಟೆ ಉರಿ ಮಾಡಿಯೇ, ಯಾಕನೆ ಕರ್ಬುಲ್ತನ ಮಾಡಿ ನೀನು? ಹಾಂ ನೀನು ಅವಳನ್ನ ಮಾತ್ರ ಎಸೋದಿಯ, ಬೆಳಗಾನ ನಿದ್ದೆ ಬರ್ನಿಲ್ಲ ಅವಳನ್ನ ನೆನ್ಸ್ಕೊಂಡು ಅಂತೀಯಲ್ಲ. ಇವನ್ನ ಕಕ್ಕಿದ ಅವಳನ್ನ ಎತ್ತಿದೆ, ಇವನ್ನ ಇವನ್ನ ಕಕ್ಕಿದ್ಲೆ ನಿನ್ನ ಮಗನ. ಮಗನ್ಗೊಂಥರ ಮಗಳಿಗೊಂಥರ ಯಾಕೆ ಹಿಂಗೆ ಬುದ್ಧಿ ಕಲಿಬೇಕು ನೀನು? ಯಾಕೆ ಹಿಂಗೆ ಬುದ್ಧಿ ಕಲಿಬೇಕು? ರಾತ್ರಿ ಅಷ್ಟೊಂದು ಹಿಂಸೆ ಮಾಡಿದ್ರು ಊಟ ಬೇಡ ಬೇಡ ಅನ್ಕೊಂಡು ಹೊಸ್ಕೊಂಬನಿ ಕತಿಯೇ. ಹಾಂ ನೀನು ಉಣ್ಣಿಲ್ಲ ಅಂದ್ಬಿಟ್ಟು ಯಾರೂ ಸರಿಯಾಗಿ ಉಣ್ಣಿಲ್ಲ. ಯಾಕೆ ಹಿಂಗೆ ಅಡಿಯ ನೀನು? ಯಾಕೆ ಹಿಂಗೆ ಅಡಿಯ ನೀನು? ಚಂದವ ಹಿಂಗೆ ಆಡ್ತಾ ಇದೆಯಲ್ಲ ಮನೆ ಒಳಗೆ ನೀನು ಚಂದವಲೇ? ಅಯ್ಯೋ ಏನಾರು ಮಾಡ್ಕವ. ಇಲ್ಲ ನೀನು ಆಗ ತಂದು ಕೊಟ್ಟೆ ತಪ್ಪು ಮಾಡಿದ್ನು, ಅದೇ ದುಡ್ಡು ಯಾರವ ಅಮ್ಮ ಕೊಟ್ಲಲ್ಲ ದುಡ್ಡ ಮಡಿಕೊಂಡು ಸಾಕ ಬಂದೆ ಮಾಡಿಸ್ತೆ ಅಂತ ಅನ್ನೋ ಬದಲಿಗೆ ಇಸ್ಪಿಟ್ ಆಡ್ಬಿಟ್ಟಿದ್ರೆ ಸರಿಯಾಗಿರೋದ? ಆಗ ನಿಂಗೆ ಸಮಾಧಾನ ಆಗೋದೇನೋ. ಇಸ್ಪಿಟ್ ಆಡ್ಕೊಂಡು ಚಂಗ್ಲಾಡ್ಕೊಂಡು ನಿಂತ್ಕೊಂಡಿದ್ರೆ ಆಗ ನಿನಗೆ ಸರಿ ಆಗೋದೇನೋ ಅಲ್ವಾ? ಇವನು ಎರ್ತಿಗೆ ಹೆಂಗೋ ಈಗ್ಲಾರಿಯ ನಿನ್ನ ಕಂಡಂಗೆ ಎಷ್ಟು ಹೊಟ್ಟೆ ಉರ್ಸಿದನು. ಮೂರು ಐಕ್ಳು ಕಟ್ಕೊಂಡು ವನವಾಸ ಸತ್ಬಿಟ್ಟವಳೆ ಪಾಪ ಹೆಣ್ಣು. ಹಾಂ ಯಾವ ಥರ ವನವಾಸ ಸತ್ತಿದ್ದಾಳೆ ಅವಳು? ಮಕ್ಕಳು ಸಾಕಕ್ಕೆ ಕೂಲಿ ನಾಲಿ ಮಾಡಿ ಕುಡ್ಕಂಡ ಇಸ್ಬಿಟ್ಗಾರ ಗಂಡನ ಕಟ್ಕೊಂಡು ಹೆಣ್ಣು ಆಗ್ಲಿಂದನೂ ಹೊಡೆದಾಡ್ಕೊ ಬಂದದೆ. ಏನೋ ಭಗವಂತ ಒಳ್ಳೆ ಬುದ್ಧಿ ಕೊಟ್ಟು ಮಗನಿಗೆ ಈಗ್ಲಾರ ಚೆನ್ನಾಗಿ ನೋಡ್ಕೊತಾವನೆ. ಅದು ನೋಡಿ ನೀನು ಖುಷಿ ಪಡಬೇಕು, ನೀನು ಸಂಕಟ ಸಾಯಳಂಗೆ ಆಡ್ಬೇಕು ನೀನು. ಬುದ್ಧಿ ಇರ್ಬೇಡ ನಿನಗೆ. ಒಣೆಣೆ ಎಷ್ಟು ಹೇಳಿದ್ರು ಅಷ್ಟೇ ಕತೆ ನಿನಗೆ ತಿಳುವಳಿಕೆ ನಿನಗೆ ತಲೆಲದು ಏನು ತುಂಬ್ಕೊಂಡಿದ್ಯೋ? ಕರ್ಬುಲ್ತನ ನಾನು ನಮ್ಮ ಮಕ್ಳ ಮೇಲೆ ನಾವೇ ಕರ್ಬುಲ್ತನ, ನಮ್ಮನೆ ಜನ ಮೇಲೆ ನಾವೇ ಕರ್ಬುಲ್ತನ ಮಾಡಿದ್ರೆ ಇನ್ಯಾರನೇ ಇನ್ಯಾರು? ಏಯ್ ಹೋಗವ ಏನಾರು ಮಾಡ್ಕೊ. ಹಂಗಲ್ಲ ಕಣಕ್ಕ, ನಾನು ಹೇಳೋದು ನನಗೇನು ಹೊಟ್ಟೆ ಉರಿ ಕರ್ಬುಲ್ತನ ಇಲ್ಲ ಕಣ್ಯಕ್ಕ, ನೀನು ಹಂಗೆ ಅನ್ಕೊಂಡಿರೋದು ಅಷ್ಟೇ. ನಾನು ಹೇಳೋದು ಒಂದು ಮಾತು ನನ್ಗೆ ಹೇಳೋನು ಅವ ಹಿಂಗೆ ಚೈನ್ ಮಾಡಿಸ್ತೇನೆ ಕಣವ. ಎಷ್ಟು ಗ್ರಾಮ್ ಮಾಡ್ತಾನೆ, ಎಷ್ಟು ಹಂಗೆ ಹಿಂಗೆ ಯಾವ ಥರ ಡಿಸೈನು ಏನಾರು ಕೇಳ್ಬೋದಾಗಿತ್ತಲ್ವ?
ಇಲ್ಲ ನನಗೆ ಮಾಡ್ಸಕ್ಕೆ ಹೋಯ್ತಾನೆ ಕಣವ ಅಂತ ಅನ್ಬೋದಾಗಿತ್ತಾನೆ. ನಾಟಕ ಆಡ್ತಾಳೆ, ನನಗೆ ಹೇಳಿಲ್ಲ, ನನಗೆ ಗೊತ್ತಿತ್ತಿಲ್ಲ ಅಂತ ಅವಳಿಗೆ ಹೇಳ್ದಾನೆಯ. ಚಿನ್ನದ ಅಂಗಡಿಗೆ ಹೋಗೋದಲ್ದಾನೆ ಅದೇ ಹಂಗೆ ಮತ್ತೆ ಈಗ ಸುಮ್ಮನೆ ಬಾ ರೆಡಿಯಾಗು ಎಲ್ಗೋ ಕರ್ಕೊ ಹೋಯ್ತೀನಿ ಅಂದ್ಬಿಟ್ರೆ ಸುಮ್ಮನೆ ರೆಡಿಯಾಗಿ ನಿಂತ್ಕೊಬಿಟ್ಟಾರೆ. ಹೇಳ್ತೀಯಲ್ಲ ನೀನು, ಹೇಳ್ದಾನಿದ್ದಾನೆ ಹೋಗೋದ್ನಲ್ಲಾರೆ ಒಂದು ಮಾತಂಗ ನೋಡು, ಅದೇನೋ ಚೇಂಜ್ ಮಾಡಕ್ಕೆ ಹಾಕಿದಾರಂತೆ, ಹೋಗಿ ಇಸ್ಕೊಬರಕ್ಕೆ ಹೋಯ್ತೇವೆ ಅಂತ ಒಂದು ಮಾತನ್ನೋಳಕ ಅನ್ನಕ್ಕಾಯ್ತಿತ್ತಿಲ್ವಾ? ಅಯ್ಯೋ ಏನಾರು ಮಾಡ್ಕೊಳ್ಳಿ ಬಿಡಕ್ಕ, ನಾನು ಇನ್ನು ತಲೆ ಕೆಡ್ಸ್ಕೊಳಕಿಲ್ಲಕ್ಕ. ತಲೆ ಕೆಡ್ಸಿ ಇರೋ ಗಂಟೆ ಅವ್ರು ಹಾಕಿ ತಿನ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರ್ತೀನಿ, ಅವರು ನನ್ನ ಒಂದು ಮೂಲೆಯಲ್ಲಿ ಬೀಳಿಸ್ಬೇಕು ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಬೇಡ ಬಿಡು, ಒಂದು ಮಾತು ಕೇಳಿ ನನ್ನ ಮೇಲೆ ಇನ್ಯಾಕವ, ಇನ್ಯಾಕೆ ತಲೆಗೆಡ್ಸ್ಕೋಬೇಕು ನಾವು, ಯಾಕೆ ತಲೆಗೆಡ್ಸ್ಕೋಬೇಕು ಕೇಳು. ನಾನೇನು ಕಿತ್ಕೊಂಡು ಬೇಡಕನಪ್ಪ, ನೀನು ಎರ್ತಿ ಮಾಡಿಸ್ಬೇಡ, ನನಗೆ ಕೊಟ್ಬಿಡು, ನಾನೇ ಎತ್ತಕೊಬಿಡ್ತೀನಿ ಅಂತಿದ್ನ. ಹಂಗಂತಿದ್ನ ಯಾಕೆ ನಮ್ಗೆ ಬೇಕನೇ ಈ ಈ ವಯಸ್ಸಲ್ಲಿ ಇವೆಲ್ಲ ಸೋಕಿ ಬೇಕನೆ ಬೇಕು ಅಂದ್ರೆ ನಾನು ಮಾಡ್ಸ್ಕೊಳಕ್ಕೆ ಹಾಕೊಂಡು ನಿನ್ನ ಕಂಡಂಗೆ ಕಿತ್ಕೊಂಡು ಹಾಕಬಿಡ್ತೀನಿ ನಾನು. ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಕುದಿದದು ಹೇಳು ಮತ್ತೆ, ನನಗೆ ಎಷ್ಟು ಹೊಟ್ಟೆ ಉರಿದದು ಹೇಳು ಮತ್ತೆ. ನಾನು ಕರ್ಬುಲ್ತನ ಮಾಡ್ತಿದ್ನ, ಇವನೇ ತೋರ್ಕೊಟ್ಟಂಗಾಯ್ತು ನಮಗೆ ಕರ್ಬ್ಲಿ ಅಂತ. ಅವಳು ಬಿಡವ ನೆರ್ಮನೆ ಹೇಳೋಳು, ಅವಳಿಗೆ ಎಷ್ಟೇ ಮಾಡಿದ್ರು ಅವಳ ಶುದ್ಧ ಮಾಡಿದ್ರು ಮಾಡಿದ್ರು ಅಂತ ಅನ್ನಕ್ಕೆ ನಾನು ನೆರ್ಮನೆ ಹೇಳೋಳು. ಇವನು ನನ್ನ ಮಗ ಆಗಿತ್ತಿಲ್ವಾ? ಹಾಂ, ಅವತ್ತು ಐನೂರು ಕೊಡು, ಸಾವಿರ ಕೊಡು, ಇನ್ನೂರು ಕೊಡು, ನೂರು ಕೊಡು ಅನ್ಕೊಂಡು ನಿನ್ಗೂ ಸುತ್ತಿದ್ನಲ್ಲ. ಎಲ್ಲೋದ್ರು ಬ ಬಿಡ್ದಂಗೆ ಒಬ್ಬರು ನಂಟರು ಬಂದ್ರು ನಾಲ್ವರು ಬಂದ್ರು ಹೇಳ್ತೀಯೇ. ಅವತ್ತು ಅವ್ರ ಅಪ್ಪ ಬಂದಾಗ ಎರಡು ಕೆ ಜಿ ಮಟನು ಎರಡು ಕೆ ಜಿ ಚಿಕನು ಹಿಂಗೆ ತರ್ತಾನೆ. ನನ್ನ ಮಗಳು ಬಂದಾಗ ಮಾತ್ರ ಚಿಕನು ಕೋಳಿ ಬರ್ಕಂದಂಗೆ ಬಂದವಳು ನನ್ನ ಮಗಳು, ಅದಕ್ಕೆ ಕೋಳಿ ಬರ್ತಂತಂದು ಮಡ್ಗೋದು ಅಲ್ವಾ? ಒಂದೊಂಥರ ಆಡ್ತಾಯಿದ್ದಾರೆ ಮನೆ ಒಳಗೆ. ಹೇಳು ಮತ್ತೆ, ಆ ಹೆಣ್ಣಿಗೆ ಕಷ್ಟ ಬಂದದೆ, ಅಯ್ಯೋ ನನ್ನ ತಂಗಿ ಕಷ್ಟ ಅಲ್ಲ ಅವಳೆ ಅನ್ನೋದು ಒಂದು ಚೂರು ಆರೆಯ, ಹಾಂ ಒಂದು ಚೂರು ಆರೆ ಬೇಜಾರಿದ್ದದಕ್ಕ ಹೇಳ್ತೀಯಲ್ಲ ನೀನು. ನಾನು ಈ ಥರ ಕಟ್ಕಾಯ್ತಾನೆ ಇವನು ಅಂತ ಅನ್ಕೊಂಡಿದ್ದಿಲ್ಲ ನಾನು. ಎರ್ತಿ ಸರ್ ಗಿಡ್ಕೊಂಡು ತಿರ್ಕೊಂಡು ನಿಂತ್ಕೊತಾನೆ, ಅವಳೆಲ್ಲ ಕೇಳ್ಕೊಂಡು ಕುತ್ಕೊತಾನೆ ಅಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕಣ್ಯಾಕ. ನಿಜಕ್ಕೂ ನನಗೆ ಈ ಥರ ನ್ಯಾಯ ಮೋಸ ಮಾಡ್ತಾನೆ ಅಂತನೂ ಗೊತ್ತಿತ್ತಿಲ್ಲ ನನಗೆ. ಅಯ್ಯಪ್ಪ, ನಾನು ನನ್ನ ಮಗ ನನ್ನ ಮಗ ನನ್ನ ಮಗ ಅಂದ್ಕೊಂಡು ಅವರು ಬೊಯ್ಲಿ ಆಡಲಿ, ಅವ್ರ ಹತ್ತು ಮುಂಡೆ ಬಾರ್ಲ ಹೊಡ್ದು ಕಳ್ಸಲ್ಲಂತೆ, ಬರ್ಲ ತಗೊಂಡು ನಿಂತಿದ್ಲಂತೆ ಗೊತ್ತಾ? ಏನು ಜಾಸ್ತಿ ದಿವಸ ಆಗಿದ್ದದ, ಈಗ ಆರು ತಿಂಗಳು ಆಗಿಲ್ಲ. ಬರ್ಲ ಹೊಡ್ಸ್ಕೊಂಡು ಅವಳನ್ನೇ ಅತ್ತೆ ಅನ್ಕೊಂಡು ಇವನು ಆಸೆ ಮಾಡ್ಬೇಕಾ? ಹೇಳ್ತೀಯೇ ಊರಿಗೆ ಹೋಗ್ಬಿಟ್ಟು ಬಂದವ್ರೆ ಗೊತ್ತವ ಮಾಂಗಲ್ಯ ಚೆಂಡು ತೋರಕ್ಕೆ, ಅದು ನಿನ್ಗೆ ಗೊತ್ತಾ? ಹೇಳ್ತೀಯಲ್ಲ ನೀನು, ಅಲ್ಲಿಗೆ ಹೋಗಿ ತೋರ್ಬಿಟ್ಟು ಬರ್ಬೇಕಾಗಿತ್ತ, ತೋರ್ಬಿಟ್ಟು ಬರ್ಬೇಕಾಗಿತ್ತಕ್ಕ ಹೇಳ್ತೀಯಲ್ಲ ನೀನು? ಹಾಂ, ಹೋಲಿ ಬಿಡು, ಅವ್ರನ್ನೇ ಕಟ್ಕೊಂಡು ಅವ್ರನ್ನೇ ಅದೇನು ಮಾಡಬೇಕು ಅನ್ಕೊಂಡಿದ್ದಾನು ಮಾಡ್ಕೊಂಡಿರ್ಲಿ. ಇವತ್ತು ದುಡ್ಡದೇ ಅನ್ಕೊಂಡು ಅಳಿಮೈ ಅಳಿಮೈ ಅನ್ಕೊಂಡು ನಾಟಕ ಆಡ್ತಾಳ ಅವಳು. ಆವತ್ತೆಲ್ಲಿ ಹೋಗಿದ್ಲು, ಅವತ್ತೆಲ್ಲಿ ಹೋಗಿದ್ಲವ? ಅವತ್ತು ಯಾಕೆ ಮತ್ತೆ ಬರ್ಲ ಹೊಡೆದ್ಲು, ಯಾಕೆ ಹೊಡ್ಯಕ್ಕೆ ಬಂದಿದ್ಲು ಬರ್ಲಲ್ಲಿ? ಅವತ್ತು ಹೇಳ್ಬೇಕಾಯ್ತು ಮಗಳಿಗೆ, ಓಣೆ ನಾನು ಅಳಿಮೈ ಸರಿಯಾಗವನೇ ಕತೆ, ಹೋಗಿ ಬಾಟ ಮಾಡೋಕು, ಅವ್ನು ಏನಂದ್ರು ಸಿಕ್ಕಿಲ್ಲ ಬಾಟ ಮಾಡ್ಕೊಂಡಿರೋಗು ಅಂತ ಮಗಳು ಬುದ್ಧಿ ಹೇಳೋಳು. ಅದು ಬಿಟ್ಬಿಟ್ಟು ಒಳಕೆ ಬಿಡ್ದಂಗೆ ಈಚೆಲಿ ಬರ್ಲ ತಗೊಂಡು ನಿಂತಿದ್ಲಂತೆ ಹೊಡಿತೀನಿ ಅಂದ್ಬಿಟ್ಟು. ಇವತ್ತು ಇವನು ಗ್ಯಾಪ್ನ ಇಲ್ಲ ಅಲ್ವಾ ಅದೆಲ್ಲವ, ಎಲ್ಲನೂ ಮರ್ತ್ಕೊಬಿಟ್ಟ ನಾಳೆದ. ಇವತ್ತು ನಾಟಕ ಆಡ್ಕೊಂಡು ಇವತ್ತು ಅಳಿಮಯ್ಯ ಅನ್ಕೊಂಡು ನಿಂತ್ಕೊತಾಳಲ್ಲ, ಇದು ಕಂಡು ಬರ್ತದೆ. ಅವ್ರ ಮಾವ ಏನು ಎಷ್ಟು ದಿವಸ ಮಾಡ್ಕೊ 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 ಒರ್ಸ್ ಕಳ್ಸಿದಾರ ಅಳಿಮಂಗಿಗೆ ಹೋಗನ್ಬಿಟ್ಟು ಅಲ್ಲಿಂದ ನಂಗೆ ಒತ್ಕೊ ಬಂದಾರ. ಹಾಂ, ಒತ್ಕೊ ಬರೋಳ ಮತ್ತು ಹೋಗಿದ್ಲಲ್ಲ ನೆನೆ ದಿವಸ ಹೋಗಿದ್ಲಂತಲ್ಲ ಅಲ್ಲೇ ಅಲ್ಲೇ ಬಾಣೆ ಹೆಸ್ರು ಮಾಡಿಸ್ಕೊಂಡು ಒತ್ಕೊಂಡು ತಕ ಬರೋಳು. ಇಲ್ಲಿಂದ ಒತ್ಕೊಂಡು ಹೋಗಿ ಕೊಡಕ್ಕೆ ಮಾತ್ರವೇ ಅವ್ವ ಅಷ್ಟು ನೀರುಳ್ಳಿಗೆ ಎತ್ ಮಡ್ಗಿನಿ, ಹೋಗಿ ಖಾರ ಆಡ್ಸ್ಕೊಂಡು ಉಯ್ಕೊಬಿಡು, ಅಪ್ಪನಿಗೆ ಮಾಡಿಕ್ಬಿಡು, ಇಟ್ಟು ಮಾಡಿಕ್ಬಿಡು ಅಂತಾಳಲ್ಲ. ನಾವು ಉಣ್ಣಕ್ಕಿಲ್ಲ ಅಂತಿದ್ವಾ, ಅವ್ರು ಅವು ಮುಂಡೆ ಇಲ್ಲಿಂದ ಒತ್ಕೊ ಹೋಯ್ತಾಳಲ್ಲ, ಹಂಗೆ ಅಲ್ಲಿಂದ ನಮಗೆ ಟಿಫನ್ ಗಿರಿ ತುಂಬಿ ತುಂಬಿ ಕೊಟ್ಟು ಕಳ್ಸೋಳ, ಮತ್ತೆ ಕೊಟ್ಟು ಕಳ್ಸೋಳ ಅಲ್ಲಿಂದ ಮಾಡ್ಕೊ ಉಣ್ಣವಪ್ಪ. ಹಾಂ, ಅಲ್ಲಿಂದ ಕೊಟ್ಟು ಕಳ್ಸಕ್ಕಾಕಿಲ್ಲ, ಇಲ್ಲಿಂದ ಹೊತ್ಕೊಂಡು ಹೋದಳ. ಹೇಳ್ತೀಯ ಅವತ್ತು ಹೋಯ್ತೀನಿ ಅಂತ ಅಂದವಳು. ಇವು ಇವ್ರು ಯಾವಾಗ ಇವಳು ಅವ್ವ ನಿನ್ನ ಮೈ ಬಾರ್ತನದಂತೆ ನೀನು ಉಣ್ಕೊಂಡು ಅಪ್ಪಂಗೆ ಸಾರು ತಗೊಂಡು ಹೋಗುವೆ ಅಂದ ತಕ್ಷಣ ಆಯ್ತು ಕಣ್ಮಗ ಅಂತ ಉಳ್ಕೊತಾಳ ಇವಳು ಗುರ್ಸಟಿ ಇವಳು. ಅದೇ ಥರ ಕೊಟ್ಟು ಕಳಿಸ್ಬೇಕು ಅನ್ನೋದು ಜ್ಞಾನ ಇಲ್ವಣ್ಯಾಕ? ಮಾತಾಡಿದ್ರೆ ನಾವೇ ನಿಷ್ಠರು, ನಾವೇ ಕೆಟ್ಟೋರಲ್ವಾ ಹೇಳ್ತೀಯಲ್ಲ ನೀನು. ಓ ಏನಾರು ಮಾಡ್ಕೊಳ್ಳ ಹಾಕು, ನನಗೇನು ಯಾವಳು ಕಟ್ಕೊಂಡೇನು ನನಗೇನು, ಯಾವಳ ಸುದ್ದಿನೂ ಬೇಡ, ಯಾವಳ ಆದಿನೂ ಬೇಡ, ಎಲ್ಲರ ಬುದ್ಧಿನೂ ತೋರಾಗದೆ ಬೇಡ, ಯಾವಳ ಸುದ್ದಿನೂ ಬೇಡ, ಯಾರ ಆದಿನೂ ಬೇಡ. ನನ್ನ ಮಗಳೇ ಕಷ್ಟಲ್ಲ ಅವಳೆ, ನನಗೆ ಯಾಕೆ ಯಾವ ಬಾಡ್ ಕಟ್ಕೊಂಡೇನು, ಯಾವ ಬಳೆ ಕಟ್ಕೊಂಡೇನು. ಇಲ್ಲಿ ಮಾಡಿದಾಗಲೇ ಎರಡು ಚೂರು ಹಾಕಿಸ್ಕೊಂಡು ಒಂಚೂರು ತಿಂತೀನಿ, ಒಂಚೂರು ಕೈ ತೊಳಿತೀನಿ. ಏನು ನಮಗೇನು ಬರ್ಗೆಟ್ ಕೂತಿದ್ದಾವ ಅವ್ರಂಗೆ ಬಾಡಿಗೆ ಬರ್ಗೆಟ್ ಕೂತಿದ್ದಾವೆ ಹೇಳು. ಏನಾರು ಮಾಡ್ಕೊಳ್ಳ ಹಾಕು. ಓಣೆಣೆ ಓಣೆ, ನಿನಗಂತೂ ಈ ಜನ್ಮದಲ್ಲಿ ಬುದ್ಧಿ ಬರೋಕಿಲ್ಲ. ಅಲ್ಲ ಕಣ್ ಮಗ, ಅವ್ರು ಇಷ್ಟ ಕಣ್ಣೆ, ಅವಳು ಇನ್ನೂ ನಿನ್ನ ಮಾತು ಕೇಳಬೇಕು ಅಂತ ನೀನು ಹಿಂಗೆ ಆಡ್ತೀಯಲ್ಲ ನೀನು. ನೆನ್ನೆ ಮನೆ ಮದುವೆ ಆಗಿದ್ದಾಳೆ, ನೆನ್ನೆ ಮನೆ ಸೊಸೆ ತಂದಿದ್ದೀಯಾ? ಹಾಂ, ಅವಳಿಗೂ ಮೊಮ್ಮಕ್ಕಳು ಕಂಡವಳೆ. ಇನ್ನೇನು ನೀನು ಇನ್ನೂ ಇನ್ನು ನಿನ್ನ ಕುಟ್ಟಿ ಎದ್ರುಕೊಂಡು ಕೂತ್ಕೊಂಡವಳನೆ ಯಾಕೆ ನಂಗೆ ಅಡಿಯ ನೀನು? ನಾನು ಆರು ಜನ ಸೊಸೆ ತಂದ್ಬಿಟ್ಟು ಎಲ್ಲನೇ ಯಾವಳನೆ ಮಾಡಿಕ್ತಿದಳು ನನಗೆ, ಯಾವಳು ಮಾಡಿಕ್ತಿದಳು? ನಿನ್ನ ಅದೃಷ್ಟ ಚೆನ್ನಾಗದೆ. ಅವ್ವ ಅಪ್ಪ ಅನ್ಕೊಂಡು ಅತ್ತೆ ಮಾವ ಅನ್ಕೊಂಡು ಇನ್ನೂ ಆಸೆ ಮಡಿಕೊಂಡವ್ರೆ ಅವರು, ಸರಿಯಾಗಿ ಅವರೇ. ನಿನ್ನ ಮನ್ಸಲ್ಲಿರೋ ಆ ದುರ್ಬುದ್ಧಿಯೇ ತೆಗ್ದಾಕು, ಎಲ್ಲ ಸರಿ ಆಯ್ತದೆ. ಏ ಓನೇನೆ, ನಿನಗೆ ಹೇಳಕ್ಕಾಯ್ಕಿಲ್ಲ ಕತ್ತೆ ಮಗ. ಅಯ್ಯೋ ನೆಕ ಸುಮ್ಮನಿರು, ಯಾರ್ಯಾರು ನಾಟಕ ಹೆಂಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವ್ರೇನು ಸಾಮಾನ್ಯದಾರಲ್ಲ, ನಿನ್ನ ನಾಟಕ ಆಡಿ ಅವರು ನಂಬಿಸಿರ್ಬೋದು ನೆಕ. ನಾನು ಸಾಯ ಆಗಂಟು ನೆಮ್ಸಕ್ಕಾಯ್ಕಿಲ್ಲ. ಹೋಗ್ಬಿಟ್ಟು ಬರ್ತೀನಿ ಎಸದಿರೋರ್ಗೆ ಮಕ ಗಿಕ ತೊಳ್ಕೊಂಡತ್ತಾಗೆ ಹೋಗ್ಬಿಟ್ಟು ಬರ್ತೀನಿ, ನೋಡ್ಕೊಂಡವೇನ ಅದೇನು ಮಾಡ್ಕೊಂಡಿದ್ದೋ ಏನೋ. ಆಳ್ಗರಿ ಮುಂಡೆದು ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬೀಳಂಗೆ ಇವತ್ತು ಕೈಗಿಲ್ಲ ಮೂಗಿಲ್ಲ ಅನ್ಕೊಂಡು ನಿಂತವಳೆ. ಹೋಗಿ ನೋಡ್ಕೊಂಡು ಅದೇನು ನಿರ್ವಹಣೆ ನೋಡ್ಕೊ ಬರ್ತೀನಿ. ನಾನು ಇರೋ ಗಂಟ್ಲೆ ಇನ್ನೇನು ಇವ್ರು ಹೋಗಿ ನೋಡ್ದಂಗೆ ಆಯ್ತು, ನನ್ನ ಮಗಳ ನೋಡ್ದಂಗೆ ಆಯ್ತಾ ಹೇಳು. ಅವ್ರ ಬಾಬಾ ಬೇರೆ ಫೋನ್ ಮಾಡಿ ಮುಂಡೆ ಮಗ ಮನೆ ಖಾಲಿ ಮಾಡಿ ಮನೆ ಖಾಲಿ ಮಾಡಿ ಅನ್ಕೊಂಡು ಜೋ ತೆಗಿತಾ ಕೂತಿದ್ದಾನಂತೆ ಕನಕ. ಅದಕ್ಕೆಯ ಅವ ಹಂಗೇನು ಖಾಲಿ ಮಾಡ್ಕೊಂಡು ಈಗ ಬಾಡ್ಗ ಬಂಕ ಅಂದ್ರೆ ಆಯ್ಕಿಲ್ಲ, ಬಂದು ಇಲ್ಲಿ ತೋಟದ ಮನೇಲಿ ಇರು ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಕನಕ. ಅಲ್ಲ ಕಣ್ ಮಗ, ಇಲ್ಲಿಗೇನು ಮಾಡಕ್ನೆ? ಓ ಅಲ್ಲ ಕನಕ, ಈಗ ಇನ್ನೇನಕ ಮಾಡಕ್ಕಾಗದು? ಈಗ ಹೋಗಿ ಬಾಡಿಗೆ ಮಾಡಿ ಸೇರ್ಕೋತಾರೆ, ಒಂದು ಬಾಡಿಗೆ ಮನೆನೇ ತಕಂದ್ರು ಅಡ್ವಾನ್ಸ್ ಏನು, ಅಲ್ಲಿಗೆ ಬಾಡಿಗೆನು ಹಾಂ ಹೆಂಗಕ್ಕಾದದು? ಅಲ್ಲ ಕಣ್ ಮಗ, ಆರಂಭ ಬಿಟ್ಬಿಟ್ಟು ಇವರು ಇಲ್ಲಿಂದ ಅಲ್ಲಿಗೆ ಹೆಂಗೆ ಓಡಾಡಕ್ಕಾದದು? ಅಯ್ಯೋ ಕೂಡ್ರಲ್ಲಿ ಓಡಾಡ್ಕೊಂಡಿರ್ಲ ಹಾಕು, ಅಲ್ಗೂ ಇಲ್ಗೂ ಇನ್ನೇನು ಮಾಡಕ್ಕಾದದು? ಈಗ ಬಾಡಿಗೆ ಕಟ್ಬೇಕಾದ್ರೆ ಮೂರ್ನಾಲ್ಕು ಸಾವಿರ ಇಲ್ದಾನೆ ಸುಮಾರಾಗಿರೋ ಮನೆ ಆದ್ರೂ ಮೂರ್ನಾಲ್ಕು ಸಾವಿರ ದುಡ್ಡೇ ಬೇಕು. ಓಸಿ ದುಡ್ಡು ಅದಕ್ಕ ಅವೆಲ್ಲ ಸಮಸ್ಯೆಗಳು ತೀರಾ ಗಂಟ ನೋಡದ ಇರ್ಲತ್ತೆ ಯಾಕು ತೋಟದ ಮನೆನೇ. ಸುಬ್ಬನ್ಗ ಅನ್ನುವೆ ಮತ್ತೆ ಅವನಿಗೆ ನಾನೇ ಅವನೇನು ಕೇಳ್ಬೇಕಕ್ಕ ನಾನು? ಅವನೇನು ಕೇಳನೆ, ಅಲ್ಲಿಂದಾನೇ ಫೋನ್ ಮಾಡಿಸ್ತೀನಿ ಅವಳ ಕೈಲಿ. ನನಗೀಗ ಮನೆ ಖಾಲಿ ಮಾಡ್ತಾರೆ, ನಾನು ಬಂದಿತ್ಕತ್ತೀನಿ ಅಂತ ಅನ್ನು ಅಂತ ಹೇಳಿಸ್ತೀನಿ. ನಾನೇನು ಹೇಳಕ್ ಹೋಗನೆ? ಓ ಸರಿ, ಏನೋ ಎಲ್ಲನೂ ಇವನಿಗೆ ಕೊಟ್ಬಿಡ್ಬೇಕು ಅಂತ ಏನು ಕಾನೂನು ಇದ್ದದ? ಅವಳೇನು ಇಲ್ಲಿಗೆ ಬಂದಿರ್ತಿದ್ಲ, ಒಸಿಯ ಏನಾರು ಒಂಚೂರು ನೀರು ಪಾಗಗಂಟೆ ಇರಲಿ ಅಂತ ಅಷ್ಟೇ. ಇನ್ನೇನಕ್ಕ ಇನ್ನು ಹೋಗಿ ಸಾಯಿ ಒಳೆ ಬಿಡುವನಕ್ಕ ಅದಕ್ಕ ಹೇಳ್ತೀಯಲ್ಲ? ನೋಡವ ಹೆಂಗೆ ನಿನ್ನ ಇಷ್ಟ ಮಗ, ನೋಡು. ಇತ್ತು ಬೀರಕ್ಕಿಲ್ಲ ಕಣ್ ಮಗ, ನಿನ್ಗೆ ಗೊತ್ತಿಲ್ಲ, ಇತ್ತು ಬೀರಕ್ಕಿಲ್ಲ. ಇದೊಳೆ ಸರಿ ಕಣೆ ಅಕ್ಕ, ಯಾವ ಇತ್ತು ಕಟ್ಕೊಂಡು ಏನೇ ಸಾಯ ಪರಿಸ್ಥಿತಿ ಬಂದು ನನ್ನ ಮಗಿಂದು ಪರಿಸ್ಥಿತಿ ಆ ಇರಂಗಿಲ್ಲ, ಸಾಯಂಗಿಲ್ಲ, ಬದುಕಂಗಿಲ್ಲ ನಂಗೆ ಹಾಕುತ್ತದೆ ನನ್ನ ಮಗಳ ಪರಿಸ್ಥಿತಿ. ಯಾವ ಇತ್ತು ಕಟ್ಕೊಂಡು ಯಾವ ಇತ್ತು ಕಟ್ಕೊಂಡು ಏನವ ಮಾಡು, ಅದೇ ಹೇಳಕ್ಕಿಲ್ವಾ? ಅಣ್ಣ ಬದುಕುದ್ರಗ ಎರ್ತಿ ಮಕ್ಳಿಗೆ, ಅಕ್ಕ ಬದುಕಿದ್ರ ಗಂಡ ಮಕ್ಳಿಗೆ ನಂಗೆ ಅವ್ರವ್ರ ಬದುಕೋದು ಅವ್ರವ್ರಿಗೆ ಹೆಚ್ಚು ಅಕ್ಕ. ಇವತ್ತು ನನ್ನ ಮಗಳನ್ನ ನಾನು ಕೈ ಬಿಟ್ಬಿಟ್ರೆ ಆದದ್ನೇ, ಇವ್ರಿಗೆಲ್ಲ ಬೇಡ ಕೈ ಬಿಟ್ಬಿಡ್ತಾರೆ ಕಣೆ. ಹೇಳ್ತೀಯ ಮಾದೇವ ಫೋನ್ ಮಾಡಿಸ್ಲಾ ನಿಮ್ಮ ಮಾವನ ಕೈಲಿ ಅಂದ್ರೆ, ಅಜ್ಜಿ ಎಷ್ಟು ಸತಿ ಮಾಡ್ಸಾರು ಇದೊಳೆ ತಲೆ ತಿಂತೀಯಲ್ಲ ನೀನು ಅಂತಾನೆ.
ನೋಡಿ ಎಷ್ಟ್ರ ಮಟ್ಟಿಗೆ ನಾನು ತಲೆ ತಿನ್ನಂಗೆ ಆಗ್ಬಿಟ್ಟಿನಿ, ಬೇಕಾ ಬಿಟ್ಟಿ ಆಗೋಗಿನಿ. ತೋಟದ ಮನೆಗೆ ಅಕ್ಕ ಕರ್ಕೊಬಂದು ಇರ್ಸ್ಕೊತೀನಿ, ನಾನು ಅಲ್ಲೇ ಸೇರ್ಕೊತೀನಿ ಕನಕ, ಅಲ್ಲೇ ಸೇರ್ಕೊತೀನಿ ನಾನು. ಓಹೋ, ಮಗಳು ತಾವು ಸೇರ್ಕೊಂಡಿಯವ? ಹ್ಞೂ, ಅಲ್ಲೇ ಇರ್ತೀನಿ. ಅದೇನು ತಲೆಗೆಡ್ಸ್ಕೊಬೇಡ, ಅದೇನು ಆರಂಭಕ್ಕೋಸಿ ನಾನು ನೋಡಿದ್ರೆ ನನ್ನ ಮಗಳು ಆಮೇಲೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಏನಾರು ಆಗ್ಬಿಟ್ರೆ ಏನು ಮಾಡೋದು? ಅದಕ್ಕೆ ತೋಟದ ಮನೇಲಿ ಬಂದು ಅಲ್ಲಿ ಇತ್ಕೊಳ್ಳಿ, ನಾನು ಅವಳ ಜೊತೆ ಇಟ್ಕೊತೀನಿ. ಏನೋ ನೋಡೋದು, ಅಲ್ಲಿ ಫೋನ್ ಮಾಡಿಸ್ತೀನಿ ಅವಳ ಕೈಲೇ ಒಂದು ಮಾತು. ನಾನು ಮಾತಾಡಿದ್ರೆ ಅವ್ನಿಗೆ ಕರುಬುಲ್ತನ ಕಣ್ಣು ಉರಿತದೆ ನೋಡ, ನಮ್ಮ ಮೌನ ಗಲ್ಸ್ತಾಳೆ ಅಂತಾನೆ. ಅಲ್ಲಿ ಹೋಗೊಂದು ಫೋನ್ ಮಾಡಿಸ್ತೀನಿ. ಹೆಂಗೋ ಮಾಡಿ ನೀನು ಇಷ್ಟ. ಸರಿ ಕಣ್ಯಾಕ, ನಾನು ಕೈ ಕರ್ಮಕ ತೊಗೊಂಡು ಹೋಯ್ತೀನಿ. ಮತ್ತೆ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗಿ ಸುಮ್ಕಿರವ. ಬೇಡ ಬೇಡ, ನಾಷ್ಟನೂ ಬೇಡ, ಏನು ಬೇಡ. ಅಲ್ಲ ಕಣ್ ಮಗ, ಒಂಚೂರು ಬುದ್ಧಿ ಇಲ್ವಲ್ಲ ನಿನಗೆ? ಒಳ್ಳೇದಾದ್ರು ಕೆಟ್ಟದಾದ್ರು ಅಂತ ಗೊತ್ತಾಕಿಬಿಡ ನಿನಗೆ, ಹಿಂಗೆ ಆಡ್ತೀಯ ನೀನು? ಅಯ್ಯೋ ನೀನು ದಡ್ಡಿ, ನೀನು ಗೊತ್ತಾಗಕ್ಕಿಲ್ಲ, ನನಗೆ ಯಾಕೆ ಗೊತ್ತಾಕಿಲ್ಲ? ನನಗೆ ಎಲ್ಲ ಗೊತ್ತಾಯ್ತದೆ ಕಣ್, ಸುಮ್ ಕೂತ್ಕಣ್ಯಾಕ. ಏನವ ನೀನು ಇಷ್ಟ ಕಣವ, ನಿನ್ಗೆ ಇಷ್ಟ ಹೆಂಗೆ ಬರ್ತದಂಗೆ ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.